ಎಲ್ಲರಿಗೂ ನಮಸ್ಕಾರ. ನಾನು ವಾಸು ಹೆಚ್ ಬಿ, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅನಿಕೇತನ ರಸ್ತೆ, ಕುವೆಂಪು ನಗರ, ಮೈಸೂರು. ಕಳೆದ ಸರಣಿಯಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ನಾಲ್ಕು ಕಾರಣಗಳನ್ನು ತಿಳಿದುಕೊಂಡಿದ್ದೇವೆ. ಈ ದಿನ ಉಳಿದ ಎರಡು ಕಾರಣಗಳು ಮತ್ತು ದಂಗೆಯ ಗತಿಯ ಬಗ್ಗೆ ತಿಳಿಸಬಯಸುತ್ತೇನೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸೈನಿಕ ಕಾರಣಗಳು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸೈನಿಕ ಕಾರಣಗಳೇ ಬಹು ಪ್ರಧಾನವಾಗಿತ್ತು. ಆ ಕಾರಣಕ್ಕಾಗಿಯೇ ಬ್ರಿಟಿಷರು ಈ ಪ್ರತಿಭಟನೆಗೆ ಸಿಪಾಯಿ ದಂಗೆ ಎಂಬ ಹಣೆಪಟ್ಟಿ ಅಂಟಿಸಿದರು. ದಂಗೆಯ ಮೂಲವನ್ನು ಸೈನ್ಯದಲ್ಲಿ ಕಾಣಬಹುದು. ಬ್ರಿಟಿಷರು ಭಾರತದಲ್ಲಿ ಭಾರತೀಯ ಸೈನಿಕರಿಂದಲೇ ತಮ್ಮ ಸಾಮ್ರಾಜ್ಯ ಕಟ್ಟಿದರು. ಆದರೆ ಅವರನ್ನೇ ನಿಕೃಷ್ಟವಾಗಿ ಕಾಣುತ್ತಿದ್ದರು. ಇಂಗ್ಲಿಷ್ ಸೈನಿಕರು ಭಾರತದ ಸೈನಿಕರನ್ನು ನಿಗ್ಗರ್ ಮತ್ತು ಸುವರ್ ಎಂದು ಮೂದಲಿಸುತ್ತಿದ್ದರು. ಇದು ಸೈನಿಕರ ಸ್ವಾಭಿಮಾನ ಕೆರಳಿಸಿತು. ಸೈನ್ಯದ ಉನ್ನತ ಹುದ್ದೆಗಳು, ಉದಾಹರಣೆಗೆ ಬ್ರಿಗೇಡಿಯರ್, ಲೆಫ್ಟಿನೆಂಟ್, ದಳಪತಿ, ದಂಡನಾಯಕ ಮುಂತಾದ ಹುದ್ದೆಗಳು ಬ್ರಿಟಿಷರಿಗೆ ಮಾತ್ರ ಮೀಸಲಾಗಿದ್ದವು. ಅವರಿಗೆ ಕೊಡುತ್ತಿದ್ದ ವೇತನ ಭಾರತೀಯ ಸೈನಿಕರಿಗಿಂತ ಎಂಟು ಪಟ್ಟು ಹೆಚ್ಚಾಗಿತ್ತು. ಬಡ್ತಿ, ಉತ್ತಮ ವೇತನ, ಸೇವಾ ಸೌಲಭ್ಯಗಳು ಏನಿದ್ದರೂ ಐರೋಪ್ಯರಿಗೆ ಸೀಮಿತವಾಗಿದ್ದವು. ಭಾರತೀಯರಿಗೆ ಬಡ್ತಿ ಎಂಬುದೇ ಗಗನಕುಸುಮವಾಗಿತ್ತು. ಅವನು ಸುಭೇದಾರನಾಗಿ ಆಯ್ಕೆಯಾಗಿ ಸುಭೇದಾರನಾಗಿಯೇ ನಿವೃತ್ತಿ ಹೊಂದಬೇಕಿತ್ತು. ಭಾರತೀಯ ಸೈನಿಕರು ವಿದೇಶಗಳಲ್ಲಿ ಕಡ್ಡಾಯವಾಗಿ ದುಡಿಯಬೇಕಾಗಿತ್ತು. ಇಂಗ್ಲಿಷರ ಪರವಾಗಿ ಯುರೋಪಿನ ರಾಷ್ಟ್ರಗಳ ಜೊತೆ ಹೋರಾಡಬೇಕಾದ ಅನಿವಾರ್ಯತೆಯಿತ್ತು. ಅದಕ್ಕೇನೂ ವಿಶೇಷ ಭತ್ಯೆ ನೀಡುತ್ತಿರಲಿಲ್ಲ. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಲಾರ್ಡ್ ಕ್ಯಾನಿಂಗನು ಜನರಲ್ ಸರ್ವೀಸ್ ಎನ್ಲಿಸ್ಟ್ಮೆಂಟ್ ಕಾಯಿದೆ ಜಾರಿಗೆ ತಂದು ಭಾರತೀಯ ಸೈನಿಕರು ಕಡ್ಡಾಯವಾಗಿ ವಿದೇಶಗಳಲ್ಲಿ ದುಡಿಯುವಂತೆ ಮಾಡಿದನು. ಒಂದು ವೇಳೆ ವಿದೇಶಗಳಿಗೆ ಹೋಗದಿದ್ದರೆ ಅಂತಹ ಸೈನ್ಯವನ್ನು ರದ್ದುಪಡಿಸಲಾಗುತ್ತಿತ್ತು.
ಆದರೆ ಭಾರತೀಯರಿಗೆ ಸಮುದ್ರಯಾನ ನಿಷೇಧವಾಗಿದ್ದು, ಒಂದು ವೇಳೆ ಸಮುದ್ರ ದಾಟಿ ಬೇರೆ ದೇಶಕ್ಕೆ ಹೋದರೆ ಹಿಂದಿರುಗಿ ತನ್ನ ಮನೆಗೆ ಮತ್ತು ಧರ್ಮಕ್ಕೆ ಸೇರುವಂತಿರಲಿಲ್ಲ. ಹೀಗೆ ಸೈನಿಕರು ಒಂದು ಕಡೆ ವೃತ್ತಿ ಕಳೆದುಕೊಳ್ಳುವ ಭೀತಿಗೆ ಬಿದ್ದರೆ, ಮತ್ತೊಂದು ಕಡೆ ಜಾತಿ ಮತ್ತು ಧರ್ಮ ಕಳೆದುಕೊಳ್ಳುವ ಉಭಯ ಸಂಕಟಕ್ಕೆ ಒಳಗಾದರು. ಇದು ದಂಗೆಗೆ ಕಾರಣವಾಯಿತು. ಸೈನ್ಯದಲ್ಲಿ ಮತಾಂತರತೆ ಸಾಗಿತ್ತು. ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿದವರಿಗೆ ಉನ್ನತ ಹುದ್ದೆಗಳು, ಬಡ್ತಿಗಳು ಪ್ರಾಪ್ತವಾಗುತ್ತಿದ್ದವು. ಬ್ರಿಟಿಷ್ ಭಾರತದ ಸೈನ್ಯದಲ್ಲಿ ಒಟ್ಟು ಎರಡು ಲಕ್ಷದ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತೆರಡು ಸೈನಿಕರಿದ್ದು, ಅದರಲ್ಲಿ ಭಾರತೀಯರು ಎರಡು ಲಕ್ಷದ ಮೂವತ್ತ್ಮೂರು ಸಾವಿರ ಇದ್ದು, ಬ್ರಿಟಿಷ್ ಸೈನಿಕರ ಸಂಖ್ಯೆ ಕೇವಲ ನಲವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೆರಡು ಆಗಿತ್ತು. ಭಾರತೀಯರ ಈ ಹೆಚ್ಚಿನ ಸಂಖ್ಯಾ ಬಲವೇ ಬ್ರಿಟಿಷರ ವಿರುದ್ಧದ ದಂಗೆಗೆ ಕಾರಣವಾಯಿತು ಎಂದರೆ ಅತಿಶಯೋಕ್ತಿಯಾಗಲಾರದು. ಬಂಗಾಳದ ಸೈನ್ಯದಲ್ಲಿ ಹೆಚ್ಚಾಗಿ ಔದ್ ಸೈನಿಕರೇ ತುಂಬಿದ್ದರು. ಅವರಲ್ಲಿ ಸದಾ ಅತೃಪ್ತಿ ಹೊಗೆಯಾಡುತ್ತಿತ್ತು. ದುರಾಡಳಿತದ ನೆಪವೊಡ್ಡಿ ಡಾಲ್ ಹೌಸಿಯು ಔದನ್ನು ವಾಜಿದ್ ಅಲಿಯಿಂದ ಕಿತ್ತುಕೊಂಡಾಗ ಔದ್ನ ಸೈನಿಕರು ಬ್ರಿಟಿಷರ ವಿರುದ್ಧ ತಿರುಗಿಬಿದ್ದರು. ಸಾಮಾನ್ಯವಾಗಿ ಬ್ರಿಟಿಷ್ ಸೇನೆ ಅಜೇಯ ಎಂದು ನಂಬಲಾಗಿತ್ತು. ಆದರೆ ಮೊದಲ ಅಫ್ಘನ್ ಯುದ್ಧ ಹಾಗೂ ಸಿಖ್ ಯುದ್ಧಗಳಲ್ಲಿ ಬ್ರಿಟಿಷರು ಸೋತಾಗ ಭಾರತೀಯ ಸೈನಿಕರಿಗೆ ದಂಗೆ ಏಳಲು ಪ್ರೇರೇಪಣೆಯಾಯಿತು. ಬ್ರಿಟಿಷರನ್ನು ಸೋಲಿಸಬಹುದೆಂಬ ಆಶಾಭಾವ ಭಾರತೀಯ ಸೈನಿಕರಲ್ಲಿ ಮೊಳಕೆಯಾಯಿತು. ಒಟ್ಟಾರೆ ಭಾರತೀಯ ಸೈನಿಕರು ತಮಗೆ ಸಲ್ಲುತ್ತಿದ್ದ ಕಡಿಮೆ ವೇತನ, ತಾರತಮ್ಯ ನೀತಿ, ಜನಾಂಗೀಯ ಶೋಷಣೆ, ಭತ್ಯೆ ಬಡ್ತಿ ನಿರಾಕರಣೆ ಮತ್ತು ಇಂಗ್ಲಿಷ್ ಸೈನಿಕರ ಹಮ್ಮಿನ ವರ್ತನೆಯಿಂದ ಬೇಸತ್ತು ಬ್ರಿಟಿಷರ ವಿರುದ್ಧದ ದಂಗೆಗೆ ಅಣಿಯಾದರು.
ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ, ಹುಲಿಯ ಬಾಯ ಮೇವ ಕಸಿಯುವಂತೆ ಧೀರ ಶಕ್ತಿ. ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ, ಹುಲಿಯ ಬಾಯ ಮೇವ ಕಸಿಯುವಂತೆ ಧೀರ ಶಕ್ತಿ. ಪಡೆಯಿತದನು ಜನತೆ ಬಾಳ ನಾಡ ಭಕ್ತಿ ಪಡೆಯಿತದನು ಜನತೆ ಬಾಳ ಬೆಸೆಯ ನಾಡ ಭಕ್ತಿ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ.
ತಕ್ಷಣದ ಕಾರಣಗಳು. ಹಲವಾರು ಅಂಶಗಳಿಂದ ದಂಗೆಯ ಭಾವ ಕುಲುಮೆಯ ಕಾವಾಗಿ ಪರಿವರ್ತನೆಯಾಗುತ್ತಿದ್ದಾಗ ಒಂದು ಕಿಡಿಗಾಗಿ ಕಾದು ಕುಳಿತರು. ಅದು ಸಾವಿರದ ಎಂಟುನೂರ ಐವತ್ತೇಳರ ಮಾರ್ಚ್ನಲ್ಲಿ ಅವಕಾಶವಾಗಿ ಪರಿಣಮಿಸಿತು. ಬ್ರಿಟಿಷರು ಭಾರತೀಯ ಸೈನಿಕರಿಗಾಗಿ ಹೊಸದಾಗಿ ಖರೀದಿಸಿದ್ದ ವುಲ್ವಿಚ್ನ ಎನ್ಫೀಲ್ಡ್ ಕಾಡತೂಪ ಬಂದೂಕುಗಳನ್ನು ಬಳಸುವಂತೆ ಭಾರತೀಯರಿಗೆ ಆದೇಶಿಸಿದರು. ಅವುಗಳಿಗೆ ಬಳಸುವ ತೋಟಾಗಳಿಗೆ ಹಸುವಿನ ಮತ್ತು ಹಂದಿಯ ಕೊಬ್ಬು ಸವರಿದ ಕಾಗದವನ್ನು ಸುತ್ತಲಾಗಿತ್ತು. ಶಾಖದಿಂದ ಆಸ್ಫೋಟವಾಗದಂತೆ ಶೀತದಿಂದ ರಕ್ಷಿಸಲು ಹೀಗೆ ಮಾಡಲಾಗಿತ್ತು. ಆ ಬಂದೂಕುಗಳಿಗೆ ತೋಟವನ್ನು ಹಾಕುವ ಮುನ್ನ ಆ ಕಾಗದವನ್ನು ಬಾಯಿಂದ ಕಚ್ಚಿ ಕೀಳಬೇಕಿತ್ತು. ಹಾಗೆ ಮಾಡುವಾಗ ಅನಪೇಕ್ಷಿತ ಕೊಬ್ಬು ಬಾಯಿಗೆ ಹೋಗುತ್ತಿತ್ತು. ಹಸು ಹಿಂದೂಗಳಿಗೆ ಪವಿತ್ರವಾದರೆ ಹಂದಿ ಮುಸ್ಲಿಮರಿಗೆ ನಿಷಿದ್ಧವಾಗಿತ್ತು. ಇದು ಹಿಂದೂ ಮತ್ತು ಮುಸ್ಲಿಂ ಸೈನಿಕರ ಹೊಟ್ಟೆಗೆ ಹಾಕಿದ ಬೆಂಕಿಯಾಗಿತ್ತು. ಈ ತೋಟಗಳನ್ನು ಬಳಸಿದರೆ ತಮ್ಮ ಮತಬಾಂಧವರಿಂದ ಬಹಿಷ್ಕಾರಕ್ಕೆ ಒಳಗಾಗಿ ಇವರು ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗುವರೆಂಬ ಕುತಂತ್ರದಿಂದ ಬ್ರಿಟಿಷರು ಈ ಹೀನ ಕೃತ್ಯಕ್ಕೆ ಇಳಿದಿದ್ದಾರೆಂದು ಭಾರತೀಯ ಸೈನಿಕರು ಭಾವಿಸಿದರು. ಹಾಗಾಗಿ ಆ ಬಂದೂಕುಗಳನ್ನು ಬಳಸಲು ನಿರಾಕರಿಸಿದರು. ಬ್ರಿಟಿಷರ ವಿರುದ್ಧ ಹಿಂದೂ ಸೈನಿಕರು ಸೇಡು ತೀರಿಸಿಕೊಳ್ಳಲು ಸೂಕ್ತ ಸಮಯವೆಂದು ಬಗೆದರು. ಎಮರ್ಸನ್ ಹೇಳುವಂತೆ ಕೊಬ್ಬು ಸವರಿದ ತೋಟಗಳ ಘಟನೆ ಭಾರತದ ನಾಡಿಯನ್ನು ಫಿರಂಗಿಯಂತೆ ಬಡಿಯಲಾರಂಭಿಸಿತು ಎಂದಿದ್ದಾನೆ. ಕ್ರಾಂತಿಯು ಭಾರತೀಯ ಸೈನಿಕರಿಂದ ಸ್ಫೋಟಗೊಂಡಿತು. ಹೀಗೆ ಆರು ಹಲವು ವಿಧದ ಕಾರಣಗಳಿಂದ ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸ್ಫೋಟಿಸಿತು.
ಸ್ವಾತಂತ್ರ್ಯದ ಜೊತೆಗೆ ಬಂದು ಕೂಡಲಿಲ್ಲ ಗಳಿಕೆ, ವ್ಯಕ್ತಿ ವ್ಯಕ್ತಿ ಬೆವರ ಹೀರಿ ಮರವಾಗಿದೆ ಮೊಳಕೆ. ಸ್ವಾತಂತ್ರ್ಯದ ಜೊತೆಗೆ ಬಂದು ಕೂಡಲಿಲ್ಲ ಗಳಿಕೆ, ವ್ಯಕ್ತಿ ಬೆವರ ಹೀರಿ ಮರವಾಗಿದೆ ಮೊಳಕೆ. ಮೇಲೇರಿದ ಹಾಗೆ ಭದ್ರ ಪಾಯ ಉಂಟು ಗೃಹಕ್ಕೆ, ಮೇಲೇರಿದ ಹಾಗೆ ಭದ್ರ ಪಾಯ ಉಂಟು ಗೃಹಕ್ಕೆ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ.
ಈಗ ಕ್ರಾಂತಿಯ ನಡೆದ ಹಾದಿಯ ಬಗ್ಗೆ ಅದರ ಗತಿಯನ್ನು ತಿಳಿದುಕೊಳ್ಳೋಣ. ಈ ಹಿಂದೆ ಹೇಳಿದಂತೆ ಸಾವಿರದ ಎಂಟುನೂರ ಐವತ್ತೇಳರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಬಂಗಾಳದ ಬ್ಯಾರಕ್ಪುರದಲ್ಲಿ ಬ್ರಾಹ್ಮಣ ಸೈನಿಕ ಮಂಗಲ್ ಪಾಂಡೆ ಬ್ರಿಟಿಷರು ತುಪಾಕಿಗೆ ಕೊಬ್ಬನ್ನು ಸವರಿದ್ದಾರೆಂದು ತಿಳಿದು ಸಿಟ್ಟಿಗೆದ್ದು ಇಬ್ಬರು ಇಂಗ್ಲಿಷ್ ಅಧಿಕಾರಿಗಳನ್ನು ಕೊಂದು ಹಾಕಿದನು. ಇದರಿಂದ ಆತನನ್ನು ಏಪ್ರಿಲ್ ಎಂಟರಂದು ನೇಣಿಗೇರಿಸಲಾಯಿತು. ಅಲ್ಲದೆ ಬ್ಯಾರಕ್ಪುರದ ಎರಡು ದಂಡಿನ ಪ್ರದೇಶದಲ್ಲಿದ್ದ ಸೈನಿಕರನ್ನು ಹೊರಹಾಕಲಾಯಿತು. ಬ್ಯಾರಕ್ಪುರ ಮತ್ತು ಬಹರಾಂಪುರಗಳಲ್ಲಿ ಪ್ರಾರಂಭವಾದ ಸೈನಿಕ ದಂಗೆಯು ಮೀರತ್, ದೆಹಲಿ, ಕಾನ್ಪುರ, ಲಕ್ನೋ, ಝಾನ್ಸಿ, ಬರೇಲಿ, ಗ್ವಾಲಿಯರ್, ರೋಹಿಲ್ಖಂಡ್, ಔಧ್, ಬನಾರಸ್, ಅಲಹಾಬಾದ್ ಮತ್ತು ಜಗದೀಶ್ಪುರಗಳಿಗೆ ಹರಡಿತು. ಮೀರತ್ನಲ್ಲಿ ಮೇ ಒಂಬತ್ತು ಸಾವಿರದ ಎಂಟುನೂರ ಐವತ್ತೇಳರಂದು ತೊಂಬತ್ತು ತೋಟಗಳನ್ನು ಬಳಸಲು ಸೈನಿಕರು ನಿರಾಕರಿಸಿದರು. ಅದಕ್ಕೆ ಅವರನ್ನು ವಿಚಾರಣೆ ಮಾಡಿ ಸಮವಸ್ತ್ರಗಳನ್ನು ಕಿತ್ತುಕೊಂಡು ಬಹಿರಂಗವಾಗಿ ಅವರಿಗೆ ಹತ್ತು ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಯಿತು. ಮರುದಿನವೇ ಮೀರತ್ನ ಸಿಪಾಯಿಗಳು ದಂಗೆ ಎದ್ದು ಐರೋಪ್ಯ ಅಧಿಕಾರಿಗಳನ್ನು ಕೊಂದು ಅವರ ನಿವಾಸಗಳಿಗೆ ಬೆಂಕಿ ಇಟ್ಟರು. ಮೀರತ್ನ ಜೈಲಿಗೆ ನುಗ್ಗಿ ತಮ್ಮ ಸಹೋದ್ಯೋಗಿಗಳನ್ನು ಬಿಡುಗಡೆ ಮಾಡಿ ಆ ಜೈಲನ್ನು ಕೂಡ ಧ್ವಂಸ ಮಾಡಿದರು. ಐರೋಪ್ಯರನ್ನು ಕೊಲ್ಲಿ ಎಂದು ಕೂಗುತ್ತಾ ವಿಜಯೋತ್ಸವ ಆಚರಿಸಿದರು. ಸಹಸ್ರಾರು ನಾಗರಿಕರು ದಂಗೆಕೋರರನ್ನು ಕೂಡಿಕೊಂಡು ದೆಹಲಿಯತ್ತ ನುಗ್ಗಿದರು. ದೆಹಲಿಯಲ್ಲಿ ಮೇ ಹನ್ನೊಂದರಂದು ಕ್ರಾಂತಿಕಾರಿಗಳು ದಂಗೆ ಎದ್ದು ದೆಹಲಿಯನ್ನು ಸ್ವಾಧೀನಪಡಿಸಿಕೊಂಡರು. ಅಲ್ಲಿದ್ದ ಬ್ರಿಟಿಷ್ ಅಧಿಕಾರಿಗಳನ್ನು ಕೊಂದು ಸೇಡು ತೀರಿಸಿಕೊಂಡ ಕ್ರಾಂತಿಕಾರಿಗಳು ಮೊಘಲರ ಕೊನೆಯ ದೊರೆ ಎರಡನೇ ಬಹದ್ದೂರ್ ಶಾನನ್ನು ಭಾರತದ ಚಕ್ರವರ್ತಿ ಎಂದು ಘೋಷಿಸಿದರು. ದೆಹಲಿ ಕ್ರಾಂತಿಕಾರಿಗಳ ವಶವಾಗಿ ಬ್ರಿಟಿಷರ ಘನತೆಗೆ ಪೆಟ್ಟಾಯಿತು.
ಆದರೆ ಬ್ರಿಟಿಷರು ಸಿಖ್ಖರ ಸಹಾಯದಿಂದ ಸೆಪ್ಟೆಂಬರ್ ಇಪ್ಪತ್ತರಂದು ದೆಹಲಿಯನ್ನು ಮರುವಶಪಡಿಸಿಕೊಂಡು ಸಾವಿರಾರು ಕ್ರಾಂತಿಕಾರಿಗಳನ್ನು ಕೊಂದರು. ಹುಮಾಯೂನ್ ಗೋರಿಯಲ್ಲಿ ಅಡಗಿಕೊಂಡಿದ್ದ ಬಹದ್ದೂರ್ ಶಾನನ್ನು ಬಂಧಿಸಿ ಅವನ ಇಬ್ಬರು ಮಕ್ಕಳು, ಒಬ್ಬ ಮೊಮ್ಮಗನನ್ನು ಅವನ ಕಣ್ಣೆದುರೇ ಗುಂಡಿಟ್ಟು ಕೊಂದರು. ನಂತರ ಬಹದ್ದೂರ್ ಶಾನನ್ನು ರಂಗೂನ್ಗೆ ಗಡಿಪಾರು ಮಾಡಿದರು. ಇತ್ತ ಕಾನ್ಪುರದಲ್ಲಿ ಜೂನ್ ಐದು ಸಾವಿರದ ಎಂಟುನೂರ ಐವತ್ತೇಳರಂದು ಪೇಶ್ವೆ ಎರಡನೇ ಬಾಜಿರಾಯನ ದತ್ತುಪುತ್ರ ನಾನಾ ಸಾಹೇಬನು ಮೂರು ಸಾವಿರ ಸೈನಿಕರೊಂದಿಗೆ ಬ್ರಿಟಿಷ್ ಸೈನಿಕ ಶಿಬಿರವನ್ನು ಮುತ್ತಿದನು. ಅನೇಕ ಐರೋಪ್ಯರನ್ನು, ಹೆಂಗಸರು ಮತ್ತು ಮಕ್ಕಳನ್ನು ಕೊಲೆಗೈದನು. ಅವನ ಸೇನಾನಿ ತಾತ್ಯಾ ಟೋಪೆ ಸಹ ಧೀರತ್ವದಿಂದ ಹೋರಾಡಿದನು. ಆದರೆ ಬ್ರಿಟಿಷರು ನಾನಾ ಸಾಹೇಬನನ್ನು ಸೋಲಿಸಿ ಕಾನ್ಪುರವನ್ನು ವಶಪಡಿಸಿಕೊಂಡರು. ನಾನಾ ಸಾಹೇಬ ನೇಪಾಳಕ್ಕೆ ಓಡಿಹೋದನು. ನಂತರ ತಾತ್ಯಾ ಟೋಪೆ ಅರಣ್ಯದೊಳಗೆ ಹೊಕ್ಕು ಮರೆಯಾಗಿ ಕ್ರಮೇಣ ರಾಣಿ ಲಕ್ಷ್ಮೀಬಾಯಿಯನ್ನು ಕೂಡಿಕೊಂಡನು. ಲಕ್ನೋದಲ್ಲಿ ಔದ್ನ ಬೇಗಂ ಹಜರತ್ ಮಹಲ್ಲಳು ದಂಗೆಯ ನಾಯಕತ್ವ ವಹಿಸಿಕೊಂಡು ತನ್ನ ಮಗ ಬಿರ್ಜೀಸ್ ಖಾನನನ್ನು ಔದ್ನ ನವಾಬನೆಂದು ಘೋಷಿಸಿದಳು. ಅತೃಪ್ತ ಸೈನಿಕರು ಅವಳನ್ನು ಕೂಡಿಕೊಂಡು ದಂಗೆಯೆದ್ದರು. ಲಕ್ನೋದ ರೆಸಿಡೆಂಟ್ ಬಂಗಲೆಯನ್ನು ಮುತ್ತಿಗೆ ಹಾಕಿ ಹಲವು ಐರೋಪ್ಯರನ್ನು ಕೊಂದರು. ಕೊನೆಗೆ ಅಪಾರ ಸೈನಿಕರೊಡನೆ ಧಾವಿಸಿ ಬ್ರಿಟಿಷ್ ಅಧಿಕಾರಿ ಲಕ್ನೋವನ್ನು ವಶಪಡಿಸಿಕೊಂಡನು. ಬೇಗಮಳು ತಪ್ಪಿಸಿಕೊಂಡು ಪಲಾಯನ ಮಾಡಿದಳು. ಈ ನಡುವೆ ಮಧ್ಯ ಭಾರತದ ಝಾನ್ಸಿಯಲ್ಲಿ ರಾಣಿ ಲಕ್ಷ್ಮೀಬಾಯಿಯು ತಾತ್ಯಾ ಟೋಪೆಯ ಬೆಂಬಲದೊಂದಿಗೆ ಬ್ರಿಟಿಷರ ವಿರುದ್ಧ ದಂಗೆಯೆದ್ದಳು. ಇಪ್ಪತ್ತು ಸಾವಿರ ಸೈನಿಕರೊಡನೆ ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಂಡಳು. ಅಲ್ಲಿನ ಖಜಾನೆಯನ್ನು ಲೂಟಿ ಮಾಡಿ ಅಲ್ಲಿದ್ದ ಹಲವು ಇಂಗ್ಲಿಷ್ ಅಧಿಕಾರಿಗಳನ್ನು ಕೊಲೆ ಮಾಡಿದಳು. ಪುರುಷರಂತೆ ವೇಷ ಧರಿಸಿದ ರಾಣಿ ಈ ವೀರ ಕೇಸರಿಣಿಯನ್ನು ಕೆಣಕಿ ಬದುಕಬಲ್ಲಿರಾ ಎಂದು ಘರ್ಜಿಸಿದಳು. ಅವಳು ತನ್ನ ದತ್ತುಪುತ್ರ ದಾಮೋದರರಾಯನನ್ನು ತನ್ನ ಬೆನ್ನಿಗೆ ಕಟ್ಟಿಕೊಂಡು ಧೀರತ್ವದಿಂದ ಹೋರಾಟ ನಡೆಸಿದಳು.
ಆದರೆ ಸರ್ ಹ್ಯೂರೋಸನು ಭಾರತೀಯ ಸೈನಿಕರನ್ನು ಸೋಲಿಸಿ ಗ್ವಾಲಿಯರನ್ನು ತನ್ನ ಹಿಡಿತಕ್ಕೆ ಪಡೆದುಕೊಂಡನು. ಕೊನೆಗೆ ಕಾಲ್ಪಿಯಲ್ಲಿ ನಡೆದ ಕದನದಲ್ಲಿ ವೀರಾವೇಶದಿಂದ ಹೋರಾಡುತ್ತಲೇ ಲಕ್ಷ್ಮೀಬಾಯಿಯು ಮಡಿದಳು. ಮಾನ್ ಸಿಂಗನ ಸಹಾಯದಿಂದ ಬ್ರಿಟಿಷರು ತಾತ್ಯಾ ಟೋಪೆಯನ್ನು ಸೆರೆಹಿಡಿದು ಏಪ್ರಿಲ್ ಒಂಬತ್ತು ಸಾವಿರದ ಎಂಟುನೂರ ಐವತ್ತೊಂಬತ್ತರಂದು ಗಲ್ಲಿಗೇರಿಸಿದರು. ಹ್ಯೂರೋಸ್ ಹೇಳುವಂತೆ ಲಕ್ಷ್ಮೀಬಾಯಿ ಸ್ತ್ರೀಯಾದರೂ ಧೈರ್ಯಶಾಲಿ, ವೀರ ಸೇನಾನಾಯಕಿ, ಗಂಡೆದೆಯ ಧೀರಳು. ಅವಳು ದಂಗೆಕೋರರಲ್ಲಿ ಶ್ರೇಷ್ಠಳು ಎಂದಿದ್ದಾನೆ. ಬಿಹಾರದ ಜಗದೀಶ್ಪುರದಲ್ಲಿ ಜಮೀನ್ದಾರಿ ಕುನ್ವರ್ ಸಿಂಗನು ದಂಗೆಯೆದ್ದನು. ಈತ ಔದ್ ಮತ್ತು ಮಧ್ಯ ಭಾರತಗಳಲ್ಲಿ ಧೀರೋತ್ತ ಹೋರಾಟ ಮಾಡಿ ಮಡಿದನು. ಸಾವಿರದ ಎಂಟುನೂರ ಐವತ್ತೆಂಟರ ಜೂನ್ ವೇಳೆಗೆ ದಂಗೆ ತಣ್ಣಗಾಗತೊಡಗಿತು. ಸಾವಿರದ ಎಂಟುನೂರ ಐವತ್ತೆಂಟರ ಜುಲೈ ಎಂಟರಂದು ವೈಸರಾಯ್ ಲಾರ್ಡ್ ಕ್ಯಾನಿಂಗನು ಭಾರತದಾದ್ಯಂತ ಶಾಂತಿಯನ್ನು ಘೋಷಿಸಿದನು. ಹೀಗೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಭಾರತೀಯ ಸೈನಿಕರ ಸಮಷ್ಟಿ ಶಕ್ತಿಯಾಗಿ ಹೊರಹೊಮ್ಮಿತಾದರೂ ಬ್ರಿಟಿಷರ ಮುಂದೆ ಪೇಲವವಾಗಿ ಕರಗಿಹೋಯಿತು. ಇದೇ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಬ್ರಿಟಿಷರೇ ಕರೆದಂತೆ ಸಿಪಾಯಿ ದಂಗೆ.
ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮ ನಮನ. ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡಿದವರಿಗೆಮ್ಮ ನಮನ. ತಾಯ ಮುಡಿಗೆ ದಿನವು ಏರುತ್ತಿರಲಿ ಹೂವುದವನ, ತಾಯ ಮುಡಿಗೆ ದಿನವು ಏರುತ್ತಿರಲಿ ಹೂವುದವನ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ, ದುಡಿಮೆ ತೈಲವೆರೆಯುತ್ತಿರಲು ಬಿಡುವಿಲ್ಲದೆ ಜನತೆ.
ಮುಂದಿನ ಸರಣಿಯಲ್ಲಿ ಕ್ರಾಂತಿಯ ವಿಫಲತೆಗೆ ಕಾರಣಗಳು ಮತ್ತು ಕ್ರಾಂತಿಯ ಪರಿಣಾಮಗಳನ್ನು ತಿಳಿದುಕೊಳ್ಳೋಣ. ಮತ್ತೊಮ್ಮೆ ನಮಸ್ಕಾರ.